ಹಾಯ್ ಹಲೋ ನಮಸ್ಕಾರ, welcome back to my channel Kannadathi Kairuchi twenty four. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ನಮ್ಮ ಮಾಗಡಿಯಲ್ಲಿ ತುಂಬಾ ಹೆಸರುವಾಸಿಯಾಗಿರುವಂಥ ಪುರಾಣ ಪ್ರಸಿದ್ಧಿಯಾದಂಥ ವಿ ವಿಶಾಲವಾದ ಏಕಶಿಲಾ ಬೆಟ್ಟ ಅಂತಲೇ ಪ್ರಸಿದ್ಧಿ ಹೊಂದಿರುವಂಥ ನಮ್ಮ ಸಾವನದುರ್ಗ ಬೆಟ್ಟಕ್ಕೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೇ ಇರೋ ಥರ ನೋಡಿ, ಎಲ್ಲೂ ಕೂಡ ಒಂದಿಷ್ಟು ಕೂಡ ನಿಮಗೆ ಬೇಜಾರಾಗದೇ ಇರೋ ಥರ ಇದೆ ಈ ವಿಡಿಯೋ, ಅಷ್ಟು ಚೆನ್ನಾಗಿದೆ. ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಹೋಗಿ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಮಾಗಡಿ ಜಾತ್ರೆಗೆ ಹೋಗಿದ್ದು ಅಲ್ವಾ, ಜಾತ್ರೆಗೆ ಹೋಗಿ ಅಲ್ಲೇ ಒಂದು ತ್ರೀ ಫೋರ್ ಡೇಸ್ ಇದ್ವಿ. ಹಂಗೆ ಪ್ಲ್ಯಾನ್ ಮಾಡಿದ್ವಿ ಹೋಗೋಣ, ಸಾವನದುರ್ಗ ಮಕ್ಕಳೆಲ್ಲ ರಜೆ ಇದೆ ಅಲ್ವಾ, ಇನ್ನು ಮಕ್ಕಳು ಸ್ಕೂಲ್ ಬಂದರೆ ಎಲ್ಲೂ ಹೋಗೋದಕ್ಕಾಗಲ್ಲ, ಜಾತ್ರೆ ಮುಗೀತು ಸಾವನದುರ್ಗ ಬೆಟ್ಟ ಎಲ್ಲ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಎಲ್ಲ ಓಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡ್ವಿ. ಬೆಳಿಗ್ಗೆ ಎದ್ವಿ. ನನ್ನ ತಮ್ಮ ಟಿಫನ್ ಏನು ಮಾಡಬೇಡಿ, ಕುಂಬಾರ ಹೋಟ್ಲು ಎಕ್ರೆ ಇಡ್ಲಿ ತೊಗೊಬರ್ತೀನಿ ಅಂತಂತ ಅಂದ. ನಮಗಂತೂ ಅವ್ನು ಹೇಳಿಲ್ಲ ಅಂದ್ರೂ ನಾವು ತರ್ಸ್ಕೊಂಡಾರು ತಿಂದ್ಬಿಡ್ತೀವಿ, ಮಂಜ ತಂದ್ಕೊಡು ಮಂಜ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡು ತಿಂತೀವಿ. ನಮ್ಗೆ ಅಷ್ಟು ಇಷ್ಟ ಎಕ್ರೆ ಇಡ್ಲಿ ಅಂದರೆ. ನೋಡಿ ಇದೇ ಎಕ್ರೆ ಇಡ್ಲಿ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಮಾಗಡಿ ಸೈಡ್ ಹೋದಾಗ ಮಿಸ್ ಮಾಡ್ದಂಗೆ ಒಂದು ಸಲ ತಿನ್ನಿ. ಖಾರ ಅಂತೂ ಖಾರ ಇಷ್ಟಪಡೋರ್ಗಂತೂ ಸೂಪರ್ ಅಂತಲೇ ಹೇಳ್ಬೋದು. ಎಲ್ಲೂ ನಾನೆಲ್ಲೂ ಬೆಂಗಳೂರಲ್ಲೂ ಈ ಥರ ಎಕ್ರೆ ಇಡ್ಲಿ ತಿಂದಿಲ್ಲ. ಅಂದರೆ ಎಕ್ರೆ ಇಡ್ಲಿ ಅಂದರೆ ಸಾಫ್ಟಾಗಿರುತ್ತೆ, ಇದು ಸಾಫ್ಟಾಗಿರಲ್ಲ, ಹಾರ್ಡಾಗಿರುತ್ತೆ. ಖಾರ ಮಾತ್ರ ಸೂಪರಾಗಿರುತ್ತೆ, ಖಾರನೇ ಹೈಲೈಟ್ ಅಂತ ಹೇಳ್ಬೋದು. ನೀವು ಮಾಗಡಿಗೆ ಹೋದರೆ ಮಿಸ್ ಮಾಡ್ದಲೇ ಕುಂಬಾರ ಹೋಟ್ಲಿ ಎಕ್ರೆ ಇಡ್ಲಿನ ತಿನ್ನಿ. ಹಾಗೆ ನೋಡಿ, ಈ ಎಕ್ರೆ ಇಡ್ಲಿ ಎಲ್ಲ ತಿಂದಾದಮೇಲೆ ಮಧ್ಯಾಹ್ನಕ್ಕೆ ಅಂತ ನಾವು ಇಲ್ಲಿ ಊಟಕ್ಕೆ ಅಂತಲೂ ರೆಡಿ ಮಾಡ್ಕೊಂಡ್ವಿ. ಊಟ ಏನು ಮಧ್ಯಾಹ್ನಕ್ಕೆ ಏನು ನಾವು ತೊಗೊಂಡೋಗ್ತಾ ಇದ್ದೀವಿ ಸಾವನದುರ್ಗಕ್ಕೆ ಅಂತ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಏನೇನು ತೊಗೊಬಂದಿದ್ವಿ, ನಾವು ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಅಂತಂತ ಎಲ್ಲ ಹೇಳ್ತೀವಿ. ಮಧ್ಯಾಹ್ನಕ್ಕೆ ಊಟನೂ ರೆಡಿ ಮಾಡಿಕೊಂಡು ನಾವೆಲ್ಲ ರೆಡಿ ಆಗಿ ಸಾವನದುರ್ಗಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನೋಡಿ ರೆಡಿ ಆಗಿದ್ದೀವಿ ಎಲ್ಲರೂ. ನಮ್ಮಮ್ಮ, ನನ್ನ ತಂಗಿ, ನನ್ನ ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನಮ್ಮ ಅತ್ತೆ, ನನ್ನ ತಮ್ಮ, ಹಾಗೆ ತಂಗಿ, ಮೈದ, ಮಕ್ಕಳು ಎಲ್ಲರೂ ನೋಡಿ, ನಮ್ಮ ಯಜಮಾನ್ರು ಎಲ್ಲರೂ ರೆಡಿ ಆದ್ವಿ. ಎಲ್ಲ ರೆಡಿಯಾಗಿ ಕಾರಲ್ಲಿ ಇಷ್ಟು ಜನ ಆಗಲ್ಲ ಅಲ್ವಾ, ಕಾರಲ್ಲಿ ಎಷ್ಟು ಮಕ್ಕಳು ಮತ್ತೀಗ ನಾಲ್ಕು ಜನನ ನಾವು ಕಾರಲ್ಲಿ ಹೋಗ್ರಿ ಅಂತ ಅಂದ್ಬಿಟ್ಟು ಇವರು ನನ್ನ ತಂಗಿ ತಮ್ಮನ ಹೆಂಡತಿ ಪ್ರೆಗ್ನೆಂಟು ಇದ್ರಲ್ವಾ, ಅವರನ್ನು ನಮ್ಮ ಅತ್ತೆ, ನಮ್ಮಮ್ಮ, ಹಾಗೆ ನಮ್ಮ ಯಜಮಾನ್ರು ಕಾರಲ್ಲೆಲ್ಲ ಹೋದರು. ನಾನು, ನನ್ನ ತಮ್ಮ, ನನ್ನ ತಂಗಿ ಬೈಕಲ್ಲಿ ಹೋದ್ವಿ. ಬೈಕಲ್ಲಿ ಹೋಗಿ ಬೈಕ್ನ ಒಂದು ಕಡೆ ಪಾರ್ಕ್ ಮಾಡಿ ನಾವು ಅಲ್ಲಿಂದ ಆಟೋದಲ್ಲಿ ಹೋಗ್ತಾಯಿದ್ದೀವಿ ನೋಡಿ. ನೋಡಿ ಅಲ್ಲಿಂದ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ನೋಡಿ ಅಲ್ಲಿಂದ ಹೋಗಿ ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ಆ ಒಳಗಡೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ದೇವಸ್ಥಾನದಲ್ಲಿ, ಆದರೆ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ನೆಕ್ಸ್ಟ್ ಸಲ ಏನಾದರೂ ಫ್ರೀ ಟೈಮಲ್ಲಿ ಹೋದಾಗ ನಾನು ಏನಾದರೂ ವಿಡಿಯೋ ಮಾಡೋಕೆ ಮಾಡೋಕ್ಕಾದರೆ ಮಾಡಿಬಿಟ್ಟು ಹಾಕ್ತೀನಿ. ವ್ಯೂ ನೋಡಿ ಏನು ಸೂಪರಾಗಿದೆ ಅಂತ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜ, ಅಲ್ಲಿಂದ ಹೇಗೊಂದು ದಿನ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ವ್ಯೂ ಇಲ್ಲ ಇಲ್ಲೆಲ್ಲನೂ. ಆ ಬೆಟ್ಟ, ದೇವಸ್ಥಾನ ನೋಡಿ. ಇದು ನರಸಿಂಹಸ್ವಾಮಿ Lakshmi ಸಮೇತ ಶ್ರೀದೇವಿ ಇರೋ ಶ್ರೀದೇವಿ ಸಮೇತ Lakshmi ನರಸಿಂಹಸ್ವಾಮಿ ಅಂತ ಹೇಳ್ಬೋದು. ಈ Lakshmi ನರಸಿಂಹಸ್ವಾಮಿನ ಒಂದು ಏನಂತಾರೆ ಅಂದರೆ ಚಿಕ್ಕ ತೇರು ಥರ ಇರುತ್ತದು, ಹಿಂಗೆ ಎಳ್ಕೊಂಡು ಹೋಗೋ ಥರ ಇರುತ್ತೆ. ಯಾರಾದ್ರೂ ಹೇಳೋದು ನಾವು ದೇ ಹೇಳಿದ್ರೆ ಅವರು ಪೂಜೆ ಅಂತ ಮಾಡಿಸಿದ್ರೆ ಅವರು ಒಂದು ರೌಂಡ್ ನಮ್ಮ ಕೈಲೇ ಹಿಂಗೆ ದೇವಸ್ಥಾನದ ಸುತ್ತ ಒಂದು ರೌಂಡ್ ಕರ್ಕೊಂಬರ್ತಾರೆ. ನೋಡಿ, ಇದೇ ಸಾವನದುರ್ಗ ಬೆಟ್ಟ, ವಿಶಾಲವಾದ ಏಕಶಿಲಾ ಬೆಟ್ಟ ಇದೆ ಸಾವನದುರ್ಗ ಬೆಟ್ಟ. ಮುಂಚೆ ಎಲ್ಲ ದೆ ಬೆಟ್ಟದ ಗಂಟ ನಾವು ಕೆಳಗಡೆ ಗಂಟನಾರು ಹೋಗ್ತಾ ಇದ್ವಿ, ಹಾಗೆ ನಾವು ಬೆಟ್ಟ ಹತ್ತುತ್ತಾ ಇದ್ವಿ. ಇವಾಗೆಲ್ಲನೂ ಆನ್ಲೈನ್ ಬುಕ್ಕಿಂಗ್ ಮಾಡಬೇಕಂತೆ, ಒಬ್ರಿಗೆ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರಂತೆ, ಟ್ರೆಕ್ಕಿಂಗ್ ಅಂತ ಕಳಿಸ್ತಾರಂತೆ. ಇದೆಲ್ಲ ಮುಂಚೆ ಎಲ್ಲ ಇರಲಿಲ್ಲ, ರೀಸೆಂಟಾಗಿ ಮಾಡಿರೋದು. ನಾವೆಲ್ಲ ಸಾವನದುರ್ಗ ಬೆಟ್ಟಕ್ಕೆ ಹೋದರೆ ಒಂದು ಅರ್ಧ ಬೆಟ್ಟನಾರು ಹತ್ತುತ್ತಾ ಇದ್ವಿ. ಅಲ್ಲಿ ನೀರು ಹರಿಯುತ್ತೆ, ನೀರು ಯಾವಾಗಲೂ ಧುಮುಕ್ತಾ ಇರುತ್ತೆ, ಅಲ್ಲಿವರೆಗೂ ಹತ್ತುತ್ತಾ ಇದ್ವಿ. ಫುಲ್ ಹತ್ತಕ್ಕಾಗಲ್ಲ, ಅದು ಫುಲ್ಲು ನುಣುಪಿದೆ ಬೆಟ್ಟ, ಅದರಿಂದ ನಾವು ಫುಲ್ ಹತ್ತುತ್ತಾ ಇರಲಿಲ್ಲ, ಅರ್ಧ ಹತ್ತುತ್ತಾ ಇದ್ವಿ. ಅವಾಗೆಲ್ಲ ಯಾರೂ ಕೇಳ್ತಾ ಇರಲಿಲ್ಲ. ಇವಾಗಂತೂ ತುಂಬಾ ರೂಲ್ಸು ರೆಗ್ಯುಲೇಷನ್ಸ್ ತುಂಬಾ ಆಗ್ಬಿಟ್ಟಿದ್ದಾವೆ. ನಾವು ಬೆಟ್ಟ ಹತ್ರ ಹೋಗಲಿಲ್ಲ. ಸರಿ, ಮಕ್ಕಳೆಲ್ಲ ಇದ್ರಲ್ಲ, ಬಿಸಿಲಾಗಿತ್ತು, ಆಗಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ದರ್ಶನಕ್ಕೆ ಎರಡು ಅವರ್ ಕ್ಯೂ ಕ್ಯೂ ನಿಂತಿದ್ದಾಯಿತು. ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಕೆಳಗಡೆ ಬಂದ್ವಿ. ಇಲ್ಲಿ ಸಾವನದುರ್ಗ ಕೆಂಪೇಗೌಡ ವನಧಾಮ. ಇಲ್ಲಿ ಪ್ರಾಣಿಗಳು ಹಾಗೆ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಪಕ್ಷಿಗಳೆಲ್ಲ ಇಲ್ಲಿ ನಾವು ನೋಡ್ತಾ ಇದ್ವಿ. ಬಟ್ ಇವಾಗ ಮೇಂಟೆನೆನ್ಸು ಅವ್ರಿಗೆ ಸ್ವಲ್ಪ ಕಷ್ಟ ಆಗಿರೋದ್ರಿಂದ ಎಲ್ಲ ಬನ್ನೇರುಘಟ್ಟ ಝೂಗೆ ಕಳಿಸ್ಬಿಟ್ಟಿದಾರಂತೆ. ಇವಾಗ ಯಾವ ಪ್ರಾಣಿಗಳಿಲ್ಲ, ಏನಿಲ್ಲ. ನೋಡಿದ್ರೆ ಮರಗಳು ನೋಡ್ಕೊಂಬರ್ಬೋದು. ಈ ಕೋತಿಗಳು ಅಂಥವು ಇಂಥವು. ಸ್ವಲ್ಪ ಕೆರೆ ಇದೆ, ನೀರು ಸ್ವಲ್ಪ ಇದೆ. ಹಾಗೆ ಏನು ಪಕ್ಷಿಗಳಂದರೆ ಕಮ್ಮಿನೇ ಅಂತ ಹೇಳ್ಬೋದು, ಎಲ್ಲ ಆಲ್ಮೋಸ್ಟ್ ಕಳಿಸ್ಬಿಟ್ಟಿದ್ದಾರೆ. ಆ ಝೂವಲ್ಲಿ ಇದ್ದವನ್ನೆಲ್ಲನೂ ಬನ್ನೇರುಘಟ್ಟ ಕಳಿಸಿದ್ದಾರೆ. ಇಂಡಿಪೆಂಡೆಂಟಾಗಿ ಓಡಾಡ್ಕೊಂಡಿರೋ ಇನ್ನೂ ಇದಾರ ಇದಾವಂತೆ. ನಮಗಂತೂ ಸಿಕ್ ನೋಡಲಿಲ್ಲ ನಾವು, ನಮಗಂತೂ ಕಾಣಿಸಿಲ್ಲ. ಹಾಗೆ ನೋಡಿ ಎಲ್ಲ ನಾವು ಒಳಗಡೆ ಫುಲ್ಲು ನಡ್ಕೊಬಂದ್ವಿ. ಅಲ್ಲಿಂದ ಒಳಗಡೆ ಒಂದು ಕಿಲೋಮೀಟ್ರ್ ಆಗುತ್ತೆ, ಒಂದು ಕಿಲೋಮೀಟ್ರ್ ಅಷ್ಟು ದೂರ ನಡ್ಕೊಂಡು ಬಂದ್ವಿ ಎಲ್ಲ ತೊಗೊಂಡು. ನೋಡಿ ನನ್ನ ತಮ್ಮನ ಮಗಳು, ನೋಡಿ ನಮ್ಮ ಮನೆಯವರೆಲ್ಲರೂ ಬ್ಯಾಗು, ಊಟದ ಬ್ಯಾಗೆಲ್ಲ ಕ್ಯಾರಿ ಮಾ ತೊಗೊಂಡು ಹೋಗ್ತಾಯಿದ್ದೀವಿ. ಹಾಗೆ ಹೋಯ್ತಾ ಹೋಯ್ತಾ ಮಕ್ಳಿಗೆ ಆಟ ಆಡೋ ಅಂಥ ಇದೆಲ್ಲ ಜಾಗ ಎಲ್ಲ ತುಂಬ ಇದ್ದಾವೆ. ನೋಡಿ ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ ನೀವೇ ನೋಡಿ. ಅವ್ರ ಜೊತೆ ನಾವು ಕೂಡ ಅವ್ರು ಆಡೋದು ನೋಡಿ ನಮಗೂ ಇಷ್ಟ ಆಗೋಯ್ತು. ನಾವು ಕೂಡ ನೋಡಿ ನಿಜವಾಗ್ಲೂ ನೋಡ್ತಾ ಇದ್ದೆ ವಿಡಿಯೋ, ನನಗೆ ನಗು ಬರ್ತಿದೆ, ಆ ಥರ ಇದೆ ವಿಡಿಯೋ ಮಾತ್ರ. ಫ್ಯಾಮಿಲಿ ಜೊತೆ ಹೋದ್ರೇ ಎಂಜಾಯ್ಮೆಂಟ್ ಸೂಪರು. ನನಗಂತೂ ಫ್ರೆಂಡ್ಸ್ಗಿಂತ ನಾವು ಫ್ಯಾಮಿಲಿ ಫ್ಯಾಮಿಲಿ ಹೋದರೆ ನಮ್ಗೆ ಇಷ್ಟ, ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನಮ್ಗೆ ಏನು ಬೇಕೋ ಅಡುಗೆ ಊಟ ಎಲ್ಲ ಮಾಡ್ಕೊತೀವಿ, ಅಲ್ಲಿ ಹೋಗ್ತೀವಿ, ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಆ ಮಕ್ಕಳು ಖುಷೀಲಿ ನಮ್ಮ ಖುಷಿನ ನೋಡ್ತೀವಿ ಅಲ್ವಾ. ನೋಡಿ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾರೆ ಅಂತ. ಸ್ಕೂಲ್ ಬಂದರೆ ಇನ್ನು ಸ್ಕೂಲಲ್ಲೇ ಬ್ಯುಸಿಯಾಗಿ ಹೋಗ್ತಾರೆ. ಇವಾಗ ರಜೆ ಇದ್ದಾಗಾದರೂ ಈ ಥರ ಒಂದೊಂದು ದಿನ ಕರ್ಕೊಂಡೋಗಿ ಇಲ್ಲೆಲ್ಲ ಏನೂ ಖರ್ಚಾಗೋದಿಲ್ಲ ನಮಗೆ. ಇವಾಗ ಬಸ್ಸು ಫ್ರೀ ಇರೋದ್ರಿಂದ ಬಸ್ಸಲ್ಲಿ ಬರಬೇಕು ಅನ್ನೋರಿಗೆ ಬಸ್ಸು ಫ್ರೀ ಇರೋದ್ರಿಂದ ಏನೂ ಖರ್ಚಾಗಲ್ಲ. ಒಂದು ರೂಪಾಯಿ ಮನೆಯಿಂದ ಊಟನೂ ಮಾಡ್ಕೊಂಡು ಹೊಂಟೋದ್ರೆ ಅಲ್ಲೇ ಆರಾಮಾಗಿ ಊಟ ಮಾಡ್ಕೊಂಡು ಬರ್ಬೋದು. ನನಗೆ ಈ ಜಾಗ ನೋಡಿದ ತಕ್ಷಣ ಫಸ್ಟು ನನಗೆ ನಮ್ಮಪ್ಪ ನೆನಪಾದರು. ಯಾಕಂದರೆ ನಮ್ಮಪ್ಪ ಇದ್ದಾಗ ನಮ್ಮನ್ನು ಈ ರೀತಿ ಕರ್ಕೊಂಡೋಗಿ ಅಡುಗೆ ಊಟ ಎಲ್ಲ ಮಾಡಿಸ್ಕೊಂಡೋಗಿ ಈ ಥರ ಸಾವನದುರ್ಗ ಎಲ್ಲ ತೋರಿಸ್ಕೊಂಡು, ಅವಾಗ ಪ್ರಾಣಿ ಪಕ್ಷಿಗಳಂತೂ ತುಂಬ ಇದ್ವು. ಆನೆ, ಜಿಂಕೆ, ಹುಲಿ, ಸಿಂಹ, ಕರಡಿ, ಚಿರತೆ, ಪ್ರತಿಯೊಂದು ಏನೇನಿಲ್ಲ ಹೇಳಿ ಎಲ್ಲ ಪ್ರಾಣಿಗಳು ಅವಾಗ ಸಾವನದುರ್ಗ ಝೂ ಅಲ್ಲಿ ಇತ್ತು. ಬಟ್ ಇವಾಗ ಮೇಂಟೆನೆನ್ಸ್ ಸರಿ ಇಲ್ಲದೇ ಇರೋ ಕಾರಣ ಇವಾಗೆಲ್ಲನೂ ಬನ್ನೇರುಘಟ್ಟಕ್ಕೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಯಾವುದು ಪ್ರಾಣಿಗಳಿಲ್ಲ. ನನಗೆ ನೋಡಿ ಊಟ ಮಾಡ್ತಾ ಇದ್ದೀವಲ್ಲ, ಇದೇ ಜಾಗದಲ್ಲೇ ನಮ್ಮಪ್ಪ ನಾವು ಯಾವಾಗ ನಮ್ಮಪ್ಪ ನಮ್ಮನ್ನು ಕರ್ಕೊಂಡು ಹೋದ್ರು ಇದೇ ಜಾಗದಲ್ಲೇ ನಮ್ಮನ್ನೆಲ್ಲ ಕುಣಿಸಿ ಊಟ ಮಾಡಿಸಿ ಆಟ ಆಡೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ನಿಜ ಅದನ್ನೆಲ್ಲ ನೆನೆಸ್ಕೊಂಡು ತುಂಬಾ ಬೇಜಾರಾಯಿತು ಮನಸ್ಸಿಗೆ. ಈ ಎಷ್ಟು ಬೇಗ ಕಾಲಗಳು ಎಲ್ಲ ಉರುಳೋಗ್ತವೆ, ಇವಾಗಿದ್ದೋರು ಇವಾಗಿರಲ್ಲ ಅಂತ. ನೋಡಿ, ನಾನು ಮನೆಯಿಂದ ಎಗ್ ಬಿರಿಯಾನಿ ಮಾಡಿದ್ದೆ, ಹಾಗೆ ಚಿಕನ್ ಪೆಪ್ಪರ್ ಫ್ರೈ ಮಾಡಿದ್ದೆ. ಚಿಕನ್ ಬಿರಿಯಾನಿ ಮಾಡೋಣ ಅಂತ ನನ್ನ ತಮ್ಮ ಹೇಳ್ದ. ನನ್ನ ತಮ್ಮನ ಹೆಂಡ್ತಿ ಬಂದು ಪ್ರೆಗ್ನೆಂಟ್ ಇದ್ದಾರಲ್ವಾ, ಅಕ್ಕ ಚಿಕನ್ ಬಿರಿಯಾನಿ ಬೇಡ ಅಕ್ಕ, ಎಗ್ ಬಿರಿಯಾನಿ ಮಾಡಿಬಿಡಿ ಅಂತಂತ ಅಂದರು. ಸರಿ ಅಂದ್ಬಿಟ್ಟು ಬಸ್ರಿ ಹೆಂಗ್ಸ್ ಅಲ್ವಾ, ಅದಕ್ಕೆ ನಮ್ಮ ಮೈದಾ ನಮ್ಮ ಯಜಮಾನ್ರೆಲ್ಲ ಬಸ್ರಿ ಹೆಂಗ್ಸ್ ಏನು ಹೇಳ್ತಾರೋ ಅದೇ, ಪ್ರೆಗ್ನೆಂಟು ಪ್ರೆಗ್ನೆಂಟ್ ಅಲ್ವಾ ಅವರು ಏನು ಹೇಳ್ತಾರೋ ಅದನ್ನೇ ಮಾಡಿ ಅಂತಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಎಗ್ ಬಿರಿಯಾನಿ ಮಾಡಿದ್ ಮಾಡಿದೆ, ಹಾಗೆ ಚಿಕನ್ ಪೆಪ್ಪರ್ ಫ್ರೈ ಮಾಡಿದೆ. ನೋಡಿ ಎಲ್ಲರೂ ಊಟ ಮಾಡಿದ್ವಿ, ಮಕ್ಕಳು ನಾವು ಎಲ್ಲರೂ ಊಟ ಮಾಡಿದ್ವಿ. ಫಸ್ಟು ಊಟ ಮಾಡ್ಬಿಡೋಣ, ಟೈಮ್ ಆಗಿತ್ತಲ್ಲ, ಫಸ್ಟು ಊಟ ಮಾಡೋಣ ಅಂತ ಮಾಡಿಬಿಟ್ವಿ. ಊಟ ಎಲ್ಲ ಮಾಡಾದಮೇಲೆ ನೋಡಿ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇದ್ದೀವಿ. ನಿಜ ಇಷ್ಟು ಚಿಕ್ಕ ನೋಡೋದಕ್ಕೆ ಇದು ಚಿಕ್ಕ ಚಿಕ್ಕ ಸಿ ವಿಶ್ ಅಂದರೆ ಸ ಏನಂತ ಹೇಳ್ತಾರೆ, ಚಿಕ್ಕ ಚಿಕ್ಕ ವಿಷಯಗಳಿವು ನೋಡೋದಕ್ಕೆ ಅಯ್ಯೋ ಇಷ್ಟೇನಾ ಅನಿಸ್ತೈತೆ. ಆದರೆ ಅಲ್ಲಿ ಹೋಗಿ ನಾವು ಎಂಜಾಯ್ ಮಾಡ್ತೀವಲ್ಲ, ಅದು ಎಷ್ಟು ಮನ್ಸಿಗೆ ಖುಷಿ ಕೊಡುತ್ತೆ ಗೊತ್ತಾ. ಅದು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನಾವು ಎಲ್ಲರೂ ಹೋಗಿ ಆ ಮಕ್ಳ ಜೊತೆ ಮಕ್ಕಳಾಗಿ ನಾವು ಆಡೋದಿದೆಯಲ್ಲ, ಅದು ಹೇಳೋದಕ್ಕೆ ಆಗಲ್ಲ ಬಿಡಿ. ಅದು ನೋ ವರ್ಡ್ಸ್, ಅದು ನಾವು ಏನು ಹೇಳಬೇಕು ಅಂತಲೇ ಅದು ಹೇಳೋದಕ್ಕಾಗಲ್ಲ. ಅಷ್ಟು ನಾವಂತೂ ಎಷ್ಟು ಎಂಜಾಯ್ ಮಾಡಿದ್ವಿ ಅಂದರೆ, ನಾವು ನಿಜ ಎರಡೆರಡು ಮಕ್ಕಳು ತಂದೆ ತಾಯಿಗಳ ಅಂತ ನಮಗೆ ಅನ್ನಿಸ್ಬಿಡ್ತು ಒಂದೊಂದ್ಸಲ. ಈ ವಿಡಿಯೋ ಎಲ್ಲ ನೋಡಿದ್ಮೇಲೆ ನನಗೆ ಅಲ್ಲಿ ಎಲ್ಲ ಆಟ ಆಡಿದ್ದು ನನಗೇನು ಅನಿಸಿಲ್ಲ, ಬಟ್ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದ್ವಿ, ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದು ಮನೆಯಲ್ಲಿ ನೋಡ್ತಾ ಇದ್ದೀನಿ, ನನಗೆ ನಗು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಅಷ್ಟು ನಗ್ತಾಯಿದ್ದೀನಿ. ನಾವು ಇಷ್ಟು ಎಂಜಾಯ್ ಮಾಡಿದ್ವಾ, ಅಲ್ಲಿ ಹೋಗಿ ಇಷ್ಟೊಂದು ಎಂಜಾಯ್ ಮಾಡೋ ಅಂಥದ್ದು ಇತ್ತ ಅಲ್ಲಿ, ಇಷ್ಟು ಎಂಜಾಯ್ ಮಾಡಿದ್ವಾ ಅಂತ ನನಗೆ ಒಂದು ಸಲ ಅನಿಸ್ಬಿಡ್ತು. ನೋಡಿ ಅಷ್ಟು ಎಂಜಾಯ್ ಮಾಡಿದ್ವಿ, ಮಕ್ಕಳು ಮಾತ್ರ ತುಂಬಾ ಖುಷಿಪಟ್ಟರು. ನೋಡಿ ಎಲ್ಲರೂ ವಂಡರ್ಲಾ ಅಂತೆ, G R S fantasy park ಅಂತೆ, ಅಲ್ಲಿ ಇಲ್ಲಿ ಎಲ್ಲ ಹೋಗಿ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊತೀರ, ಇಲ್ಲಿ ಬನ್ನಿ, ಒಂದು ರೂಪಾಯಿ ನಿಮಗೆ ಖರ್ಚಿಲ್ದಂಗೆ ಮಕ್ಳ ಜೊತೆ ಈ ಥರ ಆಟ ಆಡಿಕೊಂಡು ನೋಡಿ ನೇಚರ್ ಮಧ್ಯ ಎಷ್ಟು ಗಿಡಗಳಿದ್ದಾವೆ ಗೊತ್ತಾ, ಇಲ್ಲಿ ಎಂತೆಂಥ ಗಿಡಗಳಿದ್ದಾವೆ ಎಲ್ಲ ನೋಡಿಕೊಂಡು ನೋಡಿ ನಾವೆಲ್ಲ ಹೇಗೆ ಆಟ ಆಡಿದ್ವಿ ನೋಡಿ. ನಾವು <laughs> ಹೇಳಲಿಲ್ವ, ಮಕ್ಳ ಜೊತೆ ನಾವು ಮಕ್ಕಳಾಗ್ಬಿಟ್ವಿ, ನಮ್ಮ ಬಾಲ್ಯನೇ ನಮಗೆ ನೆನಪಾಗೋಯ್ತು ನಿಜ. ಆ ಟೈಮಲ್ಲಿ ನಾವು ದೊಡ್ಡೋರು ಅಂತಲೇ ಮರ್ತ್ಬಿಟ್ವಿ, ನಾವು ಅಲ್ಲಿ ಹೋದ್ಮೇಲೆ ನಾವು ದೊಡ್ಡೋರು ಅನ್ನೋದೇ ನಮಗೆ ಮರ್ತೋಯ್ತು. ನಾವು ಮದುವೆ ಆಗಿದ್ದೀವಿ, ಮಕ್ಕಳಾಗಿದ್ದಾವೆ ನಮಗೆ ಅನ್ನೋದನ್ನ ಎಲ್ಲನೂ ಮರ್ತು ನಾವಂತೂ ಚೆನ್ನಾಗಿ ಅಂದರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನೋಡಿ. ಎಷ್ಟು ಖುಷಿ ಖುಷಿಯಾಗಿ ಫ್ಯಾಮಿಲಿ ಅಂದರೆ ಅಷ್ಟೇ, ಫ್ಯಾಮಿಲಿಗಳ ಮಧ್ಯ ನಿಜ ನನಗೆ ಕೆಲವು ಜನ ಫ್ಯಾಮಿಲಿಗಳೆಲ್ಲ ಬಿಟ್ಟು ದೂರ ಇರ್ತಾರೆ, ಅವರೆಲ್ಲರೂ ನೆನೆಸ್ಕೊಂಡ್ರೆ ಇಂಥ ಟೈಮಲ್ಲಿ ಎಷ್ಟು ಬೇಜಾರಾಗುತ್ತೆ ಗೊತ್ತಾ. ನಾವೆಲ್ಲ ಹೀಗೆಲ್ಲ ಇರ್ತೀವಿ, ಪಾಪ ಅವ್ರಿಗೆ ಯಾರಿಗೂ ಇರೋದೇ ಇಲ್ಲ ಇಲ್ವಲ್ಲ ಅಂತ. ಈ ಅನಾಥಾಶ್ರಮ, ವೃದ್ಧಾಶ್ರಮ ಅಂಥವೆಲ್ಲನೂ ಪಾಪ ಅವ್ರಿಗೆಲ್ಲರಿಗೂ ಸಂಬಂಧಗಳಿಂದ ದೂರ ಇರ್ತಾರೆ, ಇದ್ದರೂ ಇಲ್ಲದೇ ಇರ್ತಾರೆ ಇರ್ತಾರೆ. ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ ನೋಡಿ. ಇರೋ ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಇರೋದೊಂದಿನ ಸಾಯೋದೊಂದಿನ, ಇರೋ ಗಂಟ ಎಲ್ಲರೂ ಚೆನ್ನಾಗಿದ್ದು ನಗ್ನಗ್ತಾ ಚೆನ್ನಾಗಿದ್ದು ಹೊರ್ಟೋಗೋಣ. ನಮ್ಮ ಅಜ್ಜಿ ಎಲ್ಲ ಅವಾಗ ಹೇಳೋರು, ಅಕ್ಕ ತಂಗಿದಿರ ಮಖ ಮತ್ತು ಅಣ್ಣ ತಮ್ಮದಿರ ಮಖ, ತಾಯಿ ತಂದೆಗಳ ಮಖ ಸತ್ತಿ ನಾವು ಸ್ವರ್ಗಕ್ಕೆ ಹೋದ್ರೂ ಸಿಗಲ್ವಂತೆ, ಈ ಭೂಮಿ ಮೇಲೆ ನಾವು ಅವ್ರ ಜೊತೆ ಚೆನ್ನಾಗಿದ್ಬಿಡ್ಬೇಕಂತೆ. ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಏನೇನೋ ಮನಸ್ತಾಪಗಳಿರ್ತವೆ. ಇವಾಗ ಅಕ್ಕ ತಂಗಿದಿರಂದರೆ ಎಷ್ಟು ಜಗಳ ಆಡ್ತೀವಿ, ಕಿತ್ತಾಡ್ತೀವಿ. ನಾನು ನನ್ನ ತಂಗಿನೂ ಅಷ್ಟೇ ತುಂಬ ಜಗಳ ಆಡಿ ಕಿತ್ತಾಡಿ ಮುನ್ಸ್ಕೊಂಡೆಲ್ಲ ಬಿಟ್ಬಿಟ್ಟಿದ್ದೀವಿ. ಆದರೂ ಇವಾಗ ಚೆನ್ನಾಗಿದ್ದೀವಿ. ಅದೇ ಹೇಳೋದು ಅಕ್ಕ ತಂಗಿ ಸಂಬಂಧ ಅಂತ. ಅದೇ ಥರ ಅಣ್ಣ ತಮ್ಮ ಆಗಿರ್ಬೋದು, ಅಪ್ಪ ಅಮ್ಮ ಮಕ್ಕಳು ಸಂಬಂಧಗಳಾಗಿರ್ಬೋದು, ಎಲ್ಲ ಒಂದೊಂದು ಸಮಯ ಸಂದರ್ಭ ಬಂದೇ ಬರುತ್ತೆ. ಆ ಥರ ಏನು ಮಾಡೋದಕ್ಕಾಗಲ್ಲ. ಸ ಸಂಸಾರ ಅಂದಮೇಲೆ ಎಲ್ಲನೂ ಬರುತ್ತಲ್ಲ. ಕುಟುಂಬಗಳಲ್ಲಿ ಒಬ್ರು ಇದ್ದಂಗೆ ಇನ್ನೊಬ್ರು ಇರಲ್ಲ, ಬರುತ್ತೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗಬೇಕು. ಯಾಕಂದರೆ ಜೀವನನ ಅರ್ಥ ಮಾಡ್ಕೋಬೇಕು, ಸಂಬಂಧಗಳಿಗೆ ಬೆಲೆನ ಕೊಡಬೇಕು. ನೋಡಿ ಇವನ್ನೆಲ್ಲ ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನಮಗೆ. ನಿಜ ಯಾವ ಊಟನೂ ಬೇಡ, ಇದ್ರ ಮುಂದೆ ಏನೂ ಬೇಡ. ಆ ಮಕ್ಳು ಖುಷಿ ಮುಂದೆ ನಾವಿನ್ ನಾವು ಮಕ್ಳಿಗೆ ನಾವು ಇನ್ನೇನೂ ಕೊಡೋದಕ್ಕಾಗಲ್ಲ. ನಾನಂತೂ ತುಂಬ ಅಂದರೆ ನಿಜ ನಾನು ಎಷ್ಟು ಇಷ್ಟು ಚಿಕ್ಕ ಜಾಗ ನಿಮಗೆ ನಿಮಗೆ ಚಿಕ್ಕ ಜಾಗ ಅಂತ ಅನ್ನಿಸ್ಬೋದು, ನಮಗೆ ತುಂಬಾ ದೊಡ್ಡದು. ಅದರಲ್ಲೂ ನಮ್ಮ ಮಾಗಡಿಲಿ ತುಂಬಾ ಪ್ರಸಿದ್ಧಿ ಹೊಂದಿರೋವಂಥ ಅದು ಸಾವನದುರ್ಗ ಬೆಟ್ಟ ಅಂದರೆ ತುಂಬಾ ಪ್ರಸಿದ್ಧಿ ಹೊಂದಿರೋವಂಥದ್ದು. ನಮ್ಮ ಮಾಗಡಿನಲ್ಲಿ ನೋಡೋದಕ್ಕೆ ಅಂತಲೇ ತುಂಬ ಅಂದರೆ ತುಂಬಾ ಜಾಗಗಳಿದ್ದಾವೆ. ನೀವು ಒಂದು ಸಲ ಮಾಗಡಿಗೆ ಬಂದರೆ ನೀವು ಮಾಗಡಿ ಎಂಟ್ರಿ ಆಗ್ತಿದ್ದಂಗೆ ಅಲ್ಲಿ ದೊಡ್ಡ ಬ್ಯಾನರ್ನೇ ಹಾಕ್ಬಿಟ್ಟಿದ್ದಾರೆ. ನಮ್ಮ ಮಾಗಡಿಲಿ ನೋಡುವಂಥ ಪ್ಲೇಸ್ಗಳು ಏನೇನು ಇದ್ದಾವೆ, ಎಷ್ಟೆಷ್ಟು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಲ್ಲಿ ಏನೇನು ಪ್ರಸಿದ್ಧಿ ಹೊಂದಿದೆ, ಮತ್ತು ಎಷ್ಟು ವರ್ಷ ಆಗಿದೆ ಅದು ಕಟ್ಟಿಸಿ ಅಂತ ಎಲ್ಲನೂ ಅಲ್ಲಿ ಫುಲ್ಲು ಡೀಟೇಲೇ ನಿಮಗೆ ಕೊಟ್ಬಿಡ್ತಾರೆ. ನಿಮಗೆ ಗೊತ್ತಿಲ್ಲ ಅಂದರೆ ಅಲ್ಲಿ ಬಂದು ಯಾರನ್ನು ಕೇಳಿದ್ರು, ಆಟೋ ಆಟೋ ಡ್ರೈವರ್ಸ್ನ ಯಾರನ್ನು ಕೇಳಿದ್ರು ಅವರೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾರೆ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಯಜಮಾನ್ರು, ನನ್ನ ಮೈದ, ನನ್ನ ತಮ್ಮ, ಹಾಗೆ ನನ್ನ ತಂಗಿ, ನಾನು, ಮಕ್ಕಳು, ನಮ್ಮ ಅತ್ತೆ, ನಮ್ಮಮ್ಮ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ನಿಜ ಇದಂತೂ ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು. ಮೆಮೊರಬಲ್ ವಿಡಿಯೋ ಇದು ನನ್ನ ಲೈಫಲ್ಲಿ. ನಾವಂತೂ ಜಾಸ್ತಿ ಖರ್ಚು ಮಾಡಿ ಹೋಗುವಂಥ ಪ್ಲೇಸ್ಗಳಿಗಂತೂ ಹೋಗೋದೇ ಇಲ್ಲ. ಈಗಿನ ಕಾಲದಲ್ಲಿ ದುಡ್ಡು ದುಡಿಯೋಕೆ ಎಷ್ಟು ಕಷ್ಟ ಅಲ್ವಾ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಇದೇ ಎಲ್ಲನೂ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ದುಡ್ಡೆಲ್ಲ ಖರ್ಚು ಮಾಡಿ ಹೋಗೋವಂಥ ಪ್ಲೇಸ್ಗಳನ್ನ ಬಿಟ್ಟು ನಮ್ಮ ಸುತ್ತಮುತ್ತ ಇರೋವಂಥ ಇಂಥ ಚ ಪ್ಲೇಸ್ಗಳಿಗೆ ಹೋಗಿ ನಿಜ ಒನ್ ಡೇ ಆರಾಮಾಗಿ ಕಳೀಬೋದು. ಒಂದು ರೂಪಾಯಿ ದುಡ್ಡಿಲ್ದಂಗೆ ಮನೆಯಿಂದ ಅಡುಗೆನ ಮಾಡ್ಕೊಂಡು ಹೊಂಟೋಗ್ಬಿಟ್ರೆ ಅಲ್ಲಿ ಏನೂ ಖರ್ಚೇ ಇರೋಲ್ಲ. ಮಕ್ಕಳು ಕೂಡ ಒಂದು ಚಾಕ್ಲೇಟ್ ಕೊಡಿಸಿ ಅಂತಲೂ ಕೇಳಲ್ಲ ನೋಡಿ. ನಾವೆಲ್ಲ ನಾವು ಕೂಡ ಕುದುರೆ ಸವಾರಿ ಎಲ್ಲ ಮಾಡಿದ್ವಿ. ಇದಂತೂ ಹತ್ಬೇಕಾದ್ರೆ ನನಗಂತೂ, ನಾನು ನನ್ನ ತಂಗಿ ಅಂತೂ ನಕ್ಕಿದ್ದೀವಿ ನಕ್ಕಿದ್ದೀವಿ ಅಂದರೆ ಮತ್ತೆ ಆಡಿ ನನಗೂ ಟೂ ಟೈಮ್ಸ್ ವಾಮಿಟ್ ಆಯಿತು, ನನ್ನ ತಂಗಿನೂ ವಾಮಿಟ್ ಮಾಡಿಬಿಟ್ಲು. ನನಗಂತೂ ಆಗಲೇ ಇಲ್ಲ, ತಲೆ ತಿರುಗ್ಬಿಡ್ತು. ಊಟ ಬೇರೆ ಮಾಡಿದ್ವಾ, ಊಟ ಮಾಡಿಬಿಟ್ಟು ಆಡೋಕ್ಕೆ ಬಂದ್ವಿ, ತಲೆ ತಿರುಗು ಶುರುವಾಗೋಯ್ತು ನನಗೆ, ವಾಮಿಟ್ ಬೇರೆ ಆಗೋಯ್ತು. ನಾನು ಇಳಿದ್ಬಿಟ್ಟೆ, ನನಗಾಗಲ್ಲ ಅಂತ ಇಳಿದ್ಬಿಟ್ಟೆ. ಹಾಗೆ ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಬಂದು ಕೆಳಗಡೆ ಬಂದು ಜ್ಯೂಸ್ ಕುಡ್ದು ಅಷ್ಟೊತ್ತಿಗಾಗಲೇ ಐದು ಐದೂವರೆ ಆಗಿತ್ತು. ನಾವಿನ್ನೆಲ್ಲೂ ಹೋಗೋದಕ್ಕಾಗಲಿಲ್ಲ. ಅಲ್ಲಿ ಕೆರೆಯೆಲ್ಲ ಇತ್ತು, ಇನ್ನೂ ಮುಂದೆ ಹೋಗಿದ್ರೆ ಇನ್ನೂ ಚೆನ್ನಾಗಿ ಪ್ಲೇಸ್ ಚೆನ್ನಾಗಿತ್ತು. ನಮಗೆ ಹೋಗೋಷ್ಟರಲ್ಲೇ ಲೇಟ್ ಆಗಿಬಿಟ್ಟಿತ್ತು. ಸರಿ ಇನ್ನೊಂದು ಸಲ ಬರೋಣ ಅಂತ ಅಂದ್ಬಿಟ್ಟು ನಾವು ರಿಟರ್ನ್ ಬಂದ್ವಿ. ನಾವು ನೆಕ್ಸ್ಟ್ ಸಲ ಸಾವನದುರ್ಗ ಹೋದಾಗ ಫುಲ್ಲು ವೀಡಿಯೋನ ನಾನು ನಿಮಗೆ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಬರ್ತಾ ಸಂಜೆ ಆಗಿತ್ತು. ಸಂಜೆ ಆಗಲೇ ಒಂದು ಆರು ಆರು ಆರೂವರೆ ಆಗಿತ್ತು. ನಮ್ಮ ಯಜಮಾನ್ರು ಏನಂದರು, ನಿನ್ನ ಫ್ರೆಂಡ್ ಮನೆಗೆ ಹೋಗಿ ಬರೋಣ ಅಂತ ಹೇಳು ಹೇಳಿದ್ರು. ಫ್ರೆಂಡು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ತಂಗಿ ನೇತ್ರ, ನಿಮಗೆ ಗೊತ್ತಿರ್ಬೋದು, ನೇತ್ರ ವ್ಲಾಗ್ಸ್ ಕನ್ನಡ ಅಂತ ಅವರು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದಾರೆ, ಯೂಟ್ಯೂಬ್ ಮಾಡ್ತಿದ್ದಾರೆ. ಹೋಗಿ ನೇತ್ರ ವ್ಲಾಗ್ಸ್ ಕನ್ನಡ ಅನ್ನೋದನ್ನು ಸರ್ಚ್ ಮಾಡ್ಕೊಂಬನ್ನಿ. ನೋಡಿ, ಇವರೇ ನೇತ್ರ ಅಂದರೆ ನನ್ನ ತಂಗಿಗಿಂತ ಹೆಚ್ಚು ಅಕ್ಕ ಅಕ್ಕ ಅಂತ ಜಾಸ್ತಿ ನನ್ನ ಹಚ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ನಮ್ಮಿಬ್ಬರು ಫ್ರೆಂಡ್ಶಿಪ್ ಬಂದು ಟಿಕ್ಟಾಕಿಂದ ಶುರುವಾಗಿದ್ದು. ಒಂದು ಎಂಟು ಒಂಬತ್ತು ವರ್ಷ ಆಯಿತು ನಾನು ನಾನು ಅವರು ಪರಿಚಯ ಆಗಿ. ಎಂಟು ಕಂಪ್ಲೀಟ್ ಆಗಿದೆ, ಒಂಬತ್ತು ವರ್ಷ ಇವಾಗ ಬಿದ್ದಿದೆ. ಎಂಟು ಎಂಟು ವರ್ಷ ಕಂಪ್ಲೀಟ್ ಆಗಿ ಒಂಬತ್ತು ವರ್ಷಕ್ಕೆ ಬಿದ್ದಿದೆ. ಆವಾಗಿಂದ ನಾನು ಇವರು ಹೀಗೆ ಇದ್ದೀವಿ. ಅವ್ರ ಅಮ್ಮನೂ ಕೂಡ ಎಷ್ಟು ಫ್ರೆಂಡ್ಲಿಯಾಗಿ ನಮ್ಮನ್ನ ಇರ್ತಾರೆ ಗೊತ್ತಾ, ಅವ್ರ ಮಗಳು ಥರನೇ ನನ್ನನ್ನು ನೋಡ್ಕೊತಾರೆ. ಆಂಟಿ ಕೈ ರುಚಿ ಮಾತ್ರ ಸೂಪರಾಗಿರುತ್ತೆ. ನಾನಂತೂ ಆಂಟಿ ಅಡುಗೆ ಮಾಡ್ತಾಯಿದ್ದಾರೆ ಅವ್ರ ಮನೇಲಿ ಅಂದರೆ ಫಸ್ಟೇ ಹೊರ್ಟೋಗ್ತೀನಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಅವರಮ್ಮ ಅಡುಗೆ ಮಾತ್ರ. ನನ್ನ ನನ್ನ ಮಾಡ್ತಾರೆ, ನಮಗೆ ಅವ್ರು ಮಾಡೋದು ಇಷ್ಟ ಆಗುತ್ತೆ, ಅವ್ರ ಪಾಪ ನಾವು ಮಾಡೋದು ಇಷ್ಟಪಡ್ತಾರೆ. ಹಂಗೆ ನಾವು ಮಾಡೋದು ನಮ್ಗೆ ಇಷ್ಟ ಆಗಲ್ಲ, ನಾವೇನೇ ಮಾಡಿದ್ರು. ನೋಡಿ ಲಾಸ್ಟಿಗೆ ನಾವೆಲ್ಲ ಊಟ ಎಲ್ಲ ಮುಗಿಸಿ ಹಾಗೆ ಅವರಮ್ಮ ತಾಂಬೂಲ ಕೊಟ್ಟರು, ತಾಂಬೂಲ ಎಲ್ಲ ಹಾಕ್ಕೊಂಡು ಹಾಗೆ ಒಂದು ಒಂಬತ್ತು ಗಂಟೆವರೆಗೂ ಅಲ್ಲಿ ಟೈಮ್ನ ಸ್ಪೆಂಡ್ ಮಾಡಿ ಅಲ್ಲಿಂದ ಮನೆಗೆ ಹೊರ್ಟು ಬಂದ್ವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿ ಮರ್ಕೋಬೇಡಿ. Tata, bye bye, see you.